ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ JK Kannada ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ನಮ್ಮ ಕರ್ನಾಟಕದ ಹಿರಿಯ ನಟ ಸಾಹಸಸಿಂಹ Dr. ವಿಷ್ಣುವರ್ಧನ್ ಅವರ ಮನೆಗೆ ಹೋಗುವ ದಾರಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿವಾಗ ಜಯನಗರ 4th ಬ್ಲಾಕಲ್ಲಿದ್ದೀನಿ. ಇಲ್ಲಿಂದ ಅವ್ರ ಮನೆಗೆ ಹೇಗೆ ಹೋಗೋದು ಅಂತ ರೂಟ್ ಹಾಕ್ಕೊಡ್ತಾ ಇದ್ದೀನಿ. ಇವರ ಮನೆ ಬಂದು ಜಯನಗರ 4th T ಬ್ಲಾಕಲ್ಲಿರೋದು. ಹಳೆ ಮನೆ ಇದ್ದಾಗ ತುಂಬ ಜನ ನೋಡಿದ್ದೀರಾ. ಇವಾಗ ಹೊಸ ಮನೆ ಹೇಗಿರುತ್ತೆ ಅಂತ ಆಲ್ಮೋಸ್ಟ್ ತುಂಬ ಕಡಿಮೆ ಜನಕ್ಕೆ ಗೊತ್ತಿರುತ್ತೆ. ಆದಷ್ಟು ನಾನು ಹೊರಗಡೆ ಮತ್ತು ಒಳಗಡೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತು ನನಗೆ ಸಾಹಸಸಿಂಹ Dr. ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ್ ಸರ್ ಅವರು ಸಿಗ್ತೀನಿ ಅಂತ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಅವ್ರನ್ನೂ ತೋರಿಸೋವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನನಗಿರಲಿ ಅಂತ ಕೇಳ್ಕೊತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿವಾಗಿರೋದು ಜಯನಗರ 4th ಬ್ಲಾಕಲ್ಲಿ. ಈ ರೋಡು ಬಂದು ನಿಮಗೆ ಜಯನಗರ ಮೆಟ್ರೋ ಸ್ಟೇಷನ್ನು ಮತ್ತು ಬನಶಂಕರಿ ಕಡೆ ಹೋಗ್ಬೋದು ಈ ರೋಡಲ್ಲಿ. ಅದು ಕಾಣಿಸ್ತಾ ಇದೆಯಲ್ಲ, ಅದು ಜಯನಗರ 4th block bus stop ಮತ್ತು BDA complex ಕಡೆಯೂ ಹೋಗ್ಬೋದು. ಮತ್ತು ಈ ರೋಡು ಅಶೋಕ ಪಿಲ್ಲರ್ ಕಡೆಯಿಂದ ಬರ್ಬೋದು, ಒನ್ ವೇ ಆಗಿರುತ್ತೆ. ಮತ್ತು ಈ ರೋಡ್ ಬಂದು JP ನಗರಕ್ಕೆ ಹೋಗ್ಬೋದು ನೀವು. ಮತ್ತು JP ನಗರದಿಂದ ಯಾರಾದರೂ ಬರೋರು ಈ ಕಡೆಯಿಂದನೂ ಬರ್ಬೋದು. ಸೊ ನಾವು ಇವಾಗ ಜಯನಗರ 4th T ಬ್ಲಾಕಿಗೆ ಹೋಗಬೇಕು. ಈ ರೋಡ್ ಬಂದು ಜಯನಗರ 9th block, Jayanagar DMart ಕಡೆ ಹೋಗುತ್ತೆ ಮತ್ತು ತಿಲಕ್ ನಗರ ಕಡೆ ಹೋಗುವ ದಾರಿ. ಸೊ ನಾವಿವಾಗ ಈ ದಾರಿಯಿಂದ ಹೋಗಬೇಕಾಗುತ್ತೆ. ಬನ್ನಿ ಹೋಗೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಸಾಹಸಸಿಂಹ Dr. ವಿಷ್ಣುವರ್ಧನ್ ಅವರ ಮನೆಗೆ ಹೋಗೋ ದಾರಿನು. ವಿಡಿಯೋ ಫುಲ್ಲು ಲೆಂತ್ ಆಗಿತ್ತು, ಸೊ ನಿಮ್ಗೆ ಈಸಿ ಆಗಲಿ ಅಂತ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವಿಡಿಯೋನ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಈ ಕಡೆ ಒಂದು ರೈಟ್ಗೆ ಒಂದು ರೋಡ್ ಹೋಗುತ್ತೆ. ಸೊ ಆ ರೋಡ್ ಕೂಡ JP ನಗರಕ್ಕೆ ಹೋಗುತ್ತೆ. ಯಾರಾದರೂ ಬರೋರು ಆ ಕಡೆಯಿಂದನೂ ಕೂಡ ಬರ್ಬೋದು. ಹಾಗೇ ಸೀದಾ ಬಂತು ಅಂದರೆ ಇಲ್ಲೊಂದು ರೈಟು ಮತ್ತು ಯೂಟರ್ನ್ ಹೋಗುತ್ತೆ. ಈ ರೋಡ್ ಕೂಡ JP ನಗರ ಕಡೆ ಹೋಗುತ್ತೆ. ಸೊ ಈ ರೋಡಲ್ಲಿ ರೈಟು ಲೆಫ್ಟು ಏನೂ ತಗೋಬಾರ್ದು, ಹಾಗೇ ಸೀದಾ ಬರಬೇಕು.
ಈ ಸಿಂಹದ ಬೇಟೆ ಆಡೋದಕ್ಕೆ ನಿನಗೆ 100 ಜನ್ಮ ಎತ್ತಿದ್ರೂ ಸಾಧ್ಯ ಇಲ್ಲ.
ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮಗೋಸ್ಕರ ಮಾಡಾಕ್ತಾ ಇರ್ತೀನಿ ಅಂತ ಕೇಳ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡಿದಾಗ್ಲಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ 950 ಮೀಟರ್ಸ್ ಇರುತ್ತೆ. ಇಲ್ಲಿ ಬಂದು ಒಂದು ಸರ್ಕಲ್ ಸಿಗುತ್ತೆ, ಅಲ್ಲಿ ರೈಟ್ ತೊಗೋಬೇಕಾಗುತ್ತೆ ನೀವು. ಸೊ ನಾನಿವಾಗ ತಗೋತಾ ಇದ್ದೀನಿ. ರೈಟಿಗೆ ತಗೊಂಡು ಒಂದು 100 ಮೀಟ್ರ್ ಮುಂದೆ ಬಂತು ಅಂದರೆ ನಿಮಗೆ ರೈಟ್ ಸೈಡಿಗೆ ಒಂದು ಹಾಸ್ಪಿಟಲ್ ಕಾಣಿಸುತ್ತೆ, ಜಯನಗರ ಜನರಲ್ ಹಾಸ್ಪಿಟಲ್ ತೋರಿಸ್ತಾ ಇದ್ದೀನಿ ನಿಮಗೆ.
ಇಲ್ಲಿ ನೋಡ್ಬೋದು ನೀವು ಸರ್ಕಾರಿ ಆಸ್ಪತ್ರೆ, ಜಯನಗರ ಜನರಲ್ ಹಾಸ್ಪಿಟಲ್. ಇಲ್ಲಿಗೆ ಬಂತು ಅಂದರೆ ನೀವು ಕರೆಕ್ಟಾಗಿ ಬರ್ತಾ ಇದ್ದೀರಾ ಅಂತ ತಿಳ್ಕೊಳ್ರಿ. ಹಾಗೆ ಇನ್ನೊಂದು ಲ್ಯಾಂಡ್ಮಾರ್ಕ್ ತೋರಿಸ್ಕೊಡ್ತಾ ಇದ್ದೀನಿ. ಸೀದಾ ಮತ್ತೆ ಆ ಹಾಸ್ಪಿಟಲಿಂದ 100 ಮೀಟರ್ ಮುಂದೆ ಬಂತು ಅಂದರೆ ನಿಮಗೆ ಮತ್ತೆ ರೈಟ್ ಸೈಡಿಗೆ ಇನ್ನೊಂದು ಲ್ಯಾಂಡ್ಮಾರ್ಕ್ ಕಾಣಿಸುತ್ತೆ. ಅದೇ ಬಂದು ಜಯನಗರ ಡಿಪೋ, ಬಸ್ ಡಿಪೋ ಕಾಣಿಸುತ್ತೆ ನಿಮಗೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ 4 ಅಂತ ಇರುತ್ತೆ.
ಗ್ಯಾಂಗ್ ಕಟ್ಕೊಂಡಿರೋರೆಲ್ಲ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತಾನ ನಿಜ. ಆದ್ರೆ ನನ್ನ ಹತ್ರ ಇರೋರೆಲ್ಲ ನಾನ್ ಸೇರಿಸಿ ಕಟ್ಕೊಂಡಿರೋ ಗ್ಯಾಂಗ್ ಅಲ್ಲ, ಪ್ರೀತಿಯಿಂದ ತಾವಾಗೆ ಬಂದು ನನ್ನ ಸೇರ್ಕೊಂಡಿರೋ ಗ್ಯಾಂಗ್. ಇದು ಪ್ರೀತಿ ಅಭಿಮಾನದ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್.
ಇಲ್ಲಿಂದ ನಿಮಗೆ ಒಂದು 50 ಮೀಟರು ಇಲ್ಲ 60 ಮೀಟ್ರ್ ಬಂತು ಅಂದರೆ ಲೆಫ್ಟಿಗೆ ಒಂದು ರೋಡ್ ಹೋಗುತ್ತೆ, ಫಸ್ಟ್ ಲೆಫ್ಟೇ ಸಿಗುತ್ತೆ. ಆ ಲೆಫ್ಟ್ನ ನೀವು ತಗೋಬೇಕಾಗುತ್ತೆ. ಇದು ಬಂದು 35th C cross road ಆಗಿರುತ್ತೆ. ತೋರಿಸ್ತಾ ಇದ್ದೀನಿ ನೋಡಿ. ಈ ರೋಡಲ್ಲಿ ಲೆಫ್ಟ್ ತಗೊಂಡು ಆಲ್ಮೋಸ್ಟ್ ಒಂದು 50-60 ಮೀಟರ್ ಮತ್ತೆ ಮುಂದೆ ಬರಬೇಕಾಗುತ್ತೆ. ಮತ್ತು ಇಮಿಡಿಯೇಟ್ ಒಂದು ಲೆಫ್ಟು ಸಿಗುತ್ತೆ. ಸೊ ಅಲ್ಲೂ ಕೂಡ ನೀವು ಲೆಫ್ಟ್ ತಗೊಳ್ಳಿ. ಲೆಫ್ಟ್ ತಗೊಂಡು ಒಂದು 60-70 ಮೀಟ್ರ್ ಬಂತು ಅಂದರೆ ಮತ್ತೆ ಇನ್ನೊಂದು ರೈಟ್ ಸಿಗುತ್ತೆ, ಫಸ್ಟ್ ರೈಟು. ಇಲ್ಲಿ ರೈಟ್ ತಗೋಬೇಕು ನೀವು. ಈ ರೋಡ್ ನೀವು 35th B cross road ಆಗಿರುತ್ತೆ. ಲೆಫ್ಟಿಗೆ ನಿಮಗೆ Dr. ವಿಷ್ಣುವರ್ಧನ್ ಪಾರ್ಕ್ ಅಂತ ಇರುತ್ತೆ, ಮ್ಯಾಪಲ್ಲಿ ಹಾಕಿದ್ರೂ ಕೂಡ ಬರುತ್ತೆ. ಮತ್ತು ರೈಟ್ ಸೈಡಿಗೆ ಈ ರೋಡಲ್ಲಿ 5ನೇ ಮನೆಯೇ ಸಾಹಸಸಿಂಹ Dr. ವಿಷ್ಣುವರ್ಧನ್ ಅವರ ಮನೆ ಆಗಿರುತ್ತೆ. ಹಳೆ ಮನೆ ಇದ್ದಾಗ ಇದ್ದರು ಅವರು, ಅವ್ರ ಕನಸಿದ್ದದ್ದು ದೊಡ್ಡ ಮನೆ ಕಟ್ಟಬೇಕು ಅಂತ. ಆ ಕನಸನ್ನು ಭಾರತಿ ಮೇಡಮ್ ಅವರು ಪೂರ್ತಿ ಮಾಡಿದ್ದಾರೆ. ಇದು ನೋಡ್ಬೋದು ನೀವು, ಇದೇ ಸಾಹಸಸಿಂಹ Dr. ವಿಷ್ಣುವರ್ಧನ್ ಅವರ ಮನೆ.
ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ.
ಹೌದಾ?
ಸರ್.
ವಿಡಿಯೋ ಐದೈದು.
ನಾನು ಇಲ್ಲಿಂದ ಇಲ್ಲಿವರೆಗೂ ಹಾಕ್ಸ್ಬೇಕು ಅಂತಿದ್ದೀನಿ ಎಲ್ಲ ಸೆಲೆಬ್ರಿಟಿದು. ನಿಮ್ದೊಂದು ಹಾಕಿ ಮತ್ತೆ ವಿಷ್ಣು ಅಪ್ಪಾಜಿ ಒಂದು.
ಅವ್ರದ್ದು ನಾನು
ನೀವು ಹಾಕಿ.
ನಮಸ್ಕಾರ ಎಲ್ರಿಗೂ. JK Kannada vlogs ಇಂದ ಜಯರಾಮ್ ಅವರು ಬಂದಿದ್ದಾರೆ, ಆಟೋ ಚಾಲಕರು, ನಮ್ಮ ಅಭಿಮಾನಿ, ಅಪ್ಪ ಅವರ ಅಭಿಮಾನಿ, ಅಮ್ಮ ಅವರ ಅಭಿಮಾನಿ. ಆ ಭಗವಂತ ಇವರಿಗೆ ಸುಖ, ಸಂತೋಷ, ನೆಮ್ಮದಿ ಎಲ್ಲವೂ ಕರುಣಿಸ್ಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ. ಧನ್ಯವಾದಗಳು.
Thank you.
ಒಳ್ಳೇದಾಗ್ಲಿ.
ಆಟೋ ಮೇಲೆ ನಿಮ್ಮ ಅನಿರುದ್ಧ ಅಂತ ಆಟೋಗ್ರಾಫ್ ಹಾಕಿದ್ದಾರೆ. ವಿಷ್ಣು ಅಪ್ಪಾಜಿದು ಕೇಳಿದೆ ಹಾಕಿ ಅಂತ, ಸೊ ಅವ್ರದ್ದು ನಾನು ಹೇಗೆ ಹಾಕಲಿ ಅಂತ ಹೇಳ್ಬಿಟ್ರು. ಬಟ್ ಪರವಾಗಿಲ್ಲ, ತುಂಬಾ ಖುಷಿ ಆಯಿತು ವಿಷ್ಣು ಅಪ್ಪಾಜಿ ಮನೆ ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.